ಒಂದೇ ಒಂದೇ ಗ್ರಂಥಾಲಯ ಮೇಲ್ವಿಚಾರಕರ ನ್ಯಾಯಕ್ಕೆ, ಗ್ರಂಥಾಲಯ ಮೇಲ್ವಿಚಾರ ಸಂಘಕ್ಕೆ ಒಂದೇ. ಇವತ್ತು ನಮ್ಮ ಸಂಬಂಧಪಟ್ಟಂತ ಪದಾಧಿಕಾರಿಗಳಾದಂತ ಭಾರತಿ ಮೇಡಮ್ ಅವರು ಹಾಗೂ ನಮ್ಮ ಶಿವಳ್ಳಿ ಶಿವಳ್ಳಿ ಅವರು ಮತ್ತು ಆಮೇಲೆ ಭಾರತಿ ಮೇಡಮ್ ಅವರು ಹಾಗೂ ಇನ್ನುಳಿದ ನಮ್ಮ ಪದಾಧಿಕಾರಿಗಳು ಕೂಡ ನಾವು ಕೂಡ ಹೋಗಿರ್ತಿದ್ದೇವೆ. ದಯವಿಟ್ಟು ನೀವು ಈ ಒಂದು ಮುಷ್ಕರದಲ್ಲಿ ಗಟ್ಟಿಯಾಗಿ ಕುಂತ್ರೆ ಮಾತ್ರ ನಮ್ಮ ಭವಿಷ್ಯ. ಮಾತಾಕಿ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ.
ಕೆ ವಿ ಸತ್ಯನಾರಾಯಣ ಅಂತೇಳಿ. ನಮಗೆ ನಾವು ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಪೂರ್ಣಕಾಲಿಕರಾಗಿ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಡಿ ಗ್ರಾಮೀಣ ಪ್ರದೇಶದಲ್ಲಿ ಗ್ರಂಥಪಾಲಕರಾಗಿ ಕೆಲಸ ನಿರ್ವಹಣೆ ಮಾಡ್ತಾ ಇದ್ವಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಿಂದ ಆರ್ ಡಿ ಪಿ ಆರ್ ಇಲಾಖೆಗೆ ನಮ್ಮನ್ನು ವರ್ಗ ಮಾಡಿದರು. ಹೈಕೋರ್ಟಿನ ಆದೇಶದ ಮೇರೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಕನಿಷ್ಠ ವೇತನ ಜಾರಿ ಮಾಡಿದ್ದಾರೆ. ಆ ಕನಿಷ್ಠ ವೇತನ ಜಾರಿ ಮಾಡಿದರೆ ಸಂಪೂರ್ಣವಾದ ವೇತನ ಆಗ್ತಾ ಇಲ್ಲ. ನಮ್ಮದು ಒಂದು ಒಂದು ವರ್ಷದಲ್ಲ ಬಾಕಿ ಇದೆ, ನೇರವಾಗಿ ಜಮಾ ಆಗ್ತಾ ಇಲ್ಲ. ಆ ಕಾರಣ ನಮಗೇನು ಅಂತಂದರೆ ನಿಯಮಾವಳಿ ಈ ಪಂಚಾಯತ್ ನೌಕರರಿಗೆ ನಮ್ಮನ್ನು ಸೇರಿಸಿದ್ದಾರೆ. ಬಟ್ ಪಂಚಾಯತ್ ನೌಕರರು ಅಂತ ಹೇಳೋರು ಒಪ್ಕೊಳ್ತಾ ಇಲ್ಲ. ನಮ್ಗೆ ಯಾವುದೇ ಸ ಪಂಚಾಯತ್ ನೌಕರಿಗೆ ಸಿಗೋಂಥ ಸವಲತ್ತುಗಳು ಕೂಡ ನಮಗೆ ಸಿಗ್ತಾ ಇಲ್ಲ. ಈವನ್ ಗ್ರ್ಯಾಚ್ಯುಟಿ ಕೊಡಬೇಕು, ಪೆನ್ಷನ್ ಕೊಡಬೇಕು, ದೀರ್ಘಕಾಲ ಸೇವೆ ಮಾಡಿದ್ವಿ ನಾವು. ಅದಕ್ಕೋಸ್ಕರ ನಾವೇನು ಗ್ರ್ಯಾಚ್ಯುಟಿ ಕೊಡಬೇಕು. ಆಮೇಲೆ ಐದನೇ ತಾರೀಕೊಳಗೆ ಹನ್ನೆರಡು ಸಾವಿರ ರೂಪಾಯಿ ಮಾತ್ರ ಸಿಗ್ತಾ ಇದೆ, ಐದನೇ ತಾರೀಕೊಳಗೆ ಸಿಗ್ತಾ ಇಲ್ಲ, ಮೂರು ತಿಂಗಳಿಗೆ ಒಂದ್ಸರಿ ಸಿಗ್ತಾ ಇದೆ. ಸೊ ಅದನ್ನು ನಮಗೆ ಐದನೇ ತಾರೀಕೊಳಗೆ ಕ ಕಾರ್ಮಿಕ ಏನು ಕಾನೂನಿದೆ ಅದ್ರ ಪ್ರಕಾರ ನಮಗೆ ಪೇಮೆಂಟ್ ಮಾಡಬೇಕು, ಸಂಪೂರ್ಣ ಪೇಮೆಂಟ್ ಮಾಡಬೇಕು ಅಂತಕ್ಕಂಥದ್ದು ನಮ್ಮದು ಆಗ್ರಹ. ಒಂದೇ ನಿಯಮಾವಳಿ ಮಾಡಬೇಕು. ಇಲ್ಲದೆ ಹೋದರೆ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ನಮ್ಮ ಮಾತೃ ಇಲಾಖೆ, ಆ ಇಲಾಖೆಗೆ ವಾಪಸ್ ಕೊಟ್ಬಿಡಿ ನೀವು. ಯಾಕೆಂದರೆ ನಮ್ಗೆ ಯಾವುದೇ ಸವಲತ್ತು ಇಲ್ಲದೆ ಹೋದರೆ ಕನಿಷ್ಠ ವೇತನ ಅಂತ ಹೇಳಿದ ಮೇಲೆ ಅನೇಕ ಸವಲತ್ತುಗಳನ್ನು ಅವ್ರು ಕೊಡಬೇಕಾಗತ್ತೆ. ಆ ಸವಲತ್ತನ್ನು ಸರ್ಕಾರನೇ ಪಾಲನೆ ಮಾಡಲ್ಲ ಅಂದ್ರೆ ನಾವು ಯಾರಿಗೆ ಹೇಳ್ಬೇಕು? ಬೆಕ್ಕಿಗೆ ಗಡ್ಡೆ ಕಟ್ಟೋರು ಯಾರು ಅನ್ನಂಗೆ ಆಗಿದೆ ನಮಗೆ. ಯಾಕೆಂದರೆ ಸರ್ಕಾರನೇ ಇಲ್ಲಿ ನಮ್ಮನ್ನು ಶೋಷಣೆ ಮಾಡ್ತಾ ಇದೆ, ಶಾಸನ ಮಾಡುವಂಥ ಸರ್ಕಾರ ನಮ್ಮನ್ನು ಶೋಷಣೆ ಮಾಡ್ತಾ ಇರೋದ್ರಿಂದ ನಮಗೆ ಸರಿಯಾದ ರೀತಿಯಲ್ಲಿ ಒಂದು ಪರಿಹಾರ ಬೇಕು. ಆ ಪರಿಹಾರಕ್ಕಾಗಿ ನಾವೇನು ಮಾಡಿದ್ವಿ, ಕಾರ್ಮಿಕ ಆಯುಕ್ತರಿಗೂ ಕೂಡ ನಾವು ಮನವಿ ಕೊಟ್ಟಿದ್ದೀವಿ. ನೀವು ಮಧ್ಯ ಪ್ರವೇಶ ಮಾಡಿ ಎರಡು ಇಲಾಖೆ ಬರುತ್ತೆ, ಇದರಲ್ಲಿ ಎರಡು ಇಲಾಖೆಯವರು ಜಂಟಿ ಸಭೆ ಕರೆದು ತಾವು ಪರಿಹಾರ ಮಾಡಬೇಕು ಅಂತಕ್ಕಂಥದ್ದು ಆಗ್ರಹ. ಇಲ್ಲ, ನಾವು ಅನಿರ್ದಿಷ್ಟ ಅವಧಿ ಹೋರಾಟ ಅಂತೇಳಿ ಹಮ್ಮಿಕೊಂಡಿದ್ದೀವಿ, ನಾವು ಕಂಟಿನ್ಯೂ ಮಾಡ್ತೀವಿ ನಾವು ಹೋರಾಟ.
ಕಂಟಿನ್ಯೂ ಮಾಡಿ.
ಹೌದು.